ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಎಲ್ಲೆಲ್ಲೂ ಜನಗಳ ಓಡಾಟದಿಂದ ಮದುವೆ ಮನೆ ತುಂಬಿ ಹೋಗಿತ್ತು. ಮುಹೂರ್ತಕ್ಕೆ ಕೆಲವೇ ನಿಮಿಷಗಳು ಬಾಕಿ ಇದ್ದಿದ್ದರಿಂದ ಮದುವೆಗೆ ಆಹ್ವಾನಿಸಿದ್ದ ಎಲ್ಲರೂ ವಧೂವರರಿಗೆ ಆಶೀರ್ವದಿಸಲು ನೆರೆದಿದ್ದರು ಇಂಚರ ಒಬ್ಬಳನ್ನು ಬಿಟ್ಟು. ಚಂದ್ರಶೇಖರ್ ಹಾಗೂ ಪರಿಮಳ ಬಿಡುವಿಲ್ಲದೆ ಓಡಾಡುತ್ತಿದ್ದರು. ವರನ ಅಪ್ಪ ಅಮ್ಮನಾಗಿ ಓಡಾಡಲೇಬೇಕು ಅಲ್ಲವೇ? ಇತ್ತ ಕಡೆ ವಿವಾನ್ ಕೈಕಟ್ಟಿ ನಿಂತು ಕಿಟಕಿಯ ಹೊರಗೆ ನೋಡುತ್ತಿದ್ದನು. ಕಣ್ಣುಗಳು ಹೊರಗಿನ ದೃಶ್ಯವನ್ನು ನೋಡುತ್ತಿದ್ದರೆ ಅವನ ಯೋಚನೆಗಳು ಬೇರೆ ಕಡೆಯೇ ಸಾಗುತ್ತಿತ್ತು. ಮನಸ್ಸಿನ ತುಂಬ ಇಂಚರಾನ ಇಟ್ಕೊಂಡು ಈಗ ಮದುವೆ ಆಗೋ ಹುಡುಗಿಗೆ ಮೋಸ ಮಾಡ್ತಾ ಇದ್ದೀನಾ? ನಿಜವಾಗಲೂ ಇಂಚರಾನ ಮರೆತು ಇವಳನ್ನು ಹೆಂಡತಿಯಾಗಿ ಒಪ್ಕೊಳ್ಳೋಕೆ ನನ್ನಿಂದ ಸಾಧ್ಯನಾ ಎಂದು ತನಗೆ ತಾನೇ ಪ್ರಶ್ನೆ ಮಾಡಿಕೊಳ್ಳುತ್ತಿದ್ದ ವಿವಾನ್. ಅಷ್ಟರಲ್ಲಿ ವಿವಾನ್ ರೆಡಿಯಾಗಿದ್ದಾನಾ ಎಂದು ನೋಡಲು ಬಂದ ವಿನುತಾ ಅವನು ರೆಡಿಯಾಗದೇ ಇರುವುದನ್ನು ನೋಡಿ, ಏ ಅಣ್ಣ, ಇದೇನಿದು, ಮುಹೂರ್ತಕ್ಕೆ ಟೈಮ್ ಆಗ್ತಿದೆ, ನೀನಿನ್ನೂ ಹಾಗೆ ಇದ್ದೀಯಲ್ಲ ಎಂದಳು. ಆಗ ವಾಸ್ತವಕ್ಕೆ ಬಂದ ವಿವಾನ್, 10 ನಿಮಿಷ ಆಗ್ತೀನಿ ಎಂದು ಉತ್ತರಿಸಿದವನ ಮುಖದಲ್ಲಿ ಇಂದು ತನ್ನ ಮದುವೆ ಅನ್ನೋ ಯಾವ ಖುಷಿ ಇರಲಿಲ್ಲ. ಆಗ ಕಬೋರ್ಡ್ ಇಂದ ಅವನು ಹಾಕಬೇಕಾದ ಬಟ್ಟೆಗಳನ್ನು ತೆಗೆದು ಅವನಿಗೆ ಕೊಡುತ್ತಾ, ತಗೋ, ಬೇಗ ಬೇಗ ರೆಡಿಯಾಗು ಎಂದು ಹೇಳಿ ಹೊರಗೆ ಹೋಗುತ್ತಾಳೆ. ಅಂತಿಮ ಕ್ಷಣದಲ್ಲಿ ನಿಂತು ಏನೇನೋ ಯೋಚಿಸುವುದು ತಪ್ಪು ಎಂದು ಒಂದು ನಿಟ್ಟುಸಿರು ಬಿಟ್ಟು ಬಟ್ಟೆ ಬದಲಾಯಿಸಲು ಮುಂದಾಗುತ್ತಾನೆ. ಆಗ ತನ್ನ ಫೋನನ್ನು ವಿವಾನ್ ರೂಮ್ನಲ್ಲೇ ಮರೆತಿದ್ದ ವಿನುತಾ ಅದನ್ನು ತೆಗೆದುಕೊಂಡು ಹೋಗಲೆಂದು ವಾಪಸ್ ಬಂದ ವಿನುತಾ ಕಣ್ಣಿಗೆ ವಿವಾನ್ನ ಎದೆಯ ಮೇಲೆ ಇಂಚರ ಎಂದು ಬರೆಸಿಕೊಂಡಿದ್ದ ಹಚ್ಚೆ ಕಣ್ಣಿಗೆ ಬಿದ್ದು ಬಿಟ್ಟಿತು. ಅದನ್ನು ನೋಡಿ ಶಾಕ್ ಆದ ವಿನುತಾ, ಅಣ್ಣ ಇದೇನಿದು, ಇಂಚರ ಅವರ ಹೆಸರನ್ನ ಎದೆ ಮೇಲೆ ಬರ್ಸ್ಕೊಂಡಿದ್ದೀಯಾ, ಅಂದರೆ ನೀನು ಅವ್ರನ್ನ ಲವ್ ಮಾಡ್ತಾ ಇದ್ದೀಯಾ ಎಂದು ಒಂದೇ ಉಸಿರಿಗೆ ಕೇಳಿದಳು. ಅವಳಿಗೆ ಗೊತ್ತಾಗಿದ್ದನ್ನು ನೋಡಿ ಗಾಬರಿಗೊಂಡ ವಿವಾನ್ ಬೇಗ ಬೇಗ ಶರ್ಟ್ ಹಾಕಿಕೊಂಡು, ನೋಡು, ನೀನು ಬೇರೆ ಏನೇನೋ ನೋಡಿ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀಯಾ ಅಷ್ಟೆ, ಅದು ಇಂಚರ ಹೆಸರಲ್ಲ, ಹೋಗಿಲ್ಲಿಂದ, ನಾನು 5 ನಿಮಿಷಕ್ಕೆ ಬರ್ತೀನಿ ಎಂದು ಅವಳನ್ನು ಹೊರಗೆ ಕಳಿಸೋಕೆ ನೋಡುತ್ತಾನೆ.
ಆದರೆ ಅಷ್ಟು ಸುಲಭಕ್ಕೆ ಅವನ ಮಾತನ್ನು ನಂಬದ ವಿನುತಾ, ಇಲ್ಲ, ನೀನು ಸುಳ್ಳು ಹೇಳ್ತಾ ಇದೀಯಾ, ಅದು ಇಂಚರ ಅಂತಾನೆ ಬರೆದಿದ್ದು, ನಾನು ಸರಿಯಾಗಿ ನೋಡಿದ್ದೀನಿ. ಹೇಳು, ಇಂಚರ ಅವರನ್ನು ನೀನು ಪ್ರೀತಿ ಮಾಡ್ತಾ ಇದ್ದೀಯಾ? ಅವರನ್ನು ಮನಸ್ಸಲ್ಲಿ ಇಟ್ಕೊಂಡು ಈ ಮದುವೆ ಯಾಕೆ ಆಗ್ತಾ ಇದೆಯಾ ಎಂದು ಕೇಳಿದಳು. ನೋಡು ವಿನು, ಸುಮ್ಮನೆ ನನ್ನ ತಲೆ ತಿನ್ಬೇಡ. ನೀನು ಅಂದ್ಕೊಂಡ ಹಾಗೆ ಏನೂ ಇಲ್ಲ. ನನ್ನ ಮನಸ್ಸಲ್ಲಿ ಯಾರೂ ಇಲ್ಲ. ನಾನು ರೆಡಿ ಆಗಬೇಕು, ಸುಮ್ಮನೆ ಹೋಗಿಲ್ಲಿಂದ ಎಂದು ಜೋರು ಧ್ವನಿಯಲ್ಲಿ ಹೇಳಿದ. ಅವನ ಜೋರು ಧ್ವನಿಗೆ ಹೆದರದ ವಿನುತಾ, ನನ್ನ ಹತ್ರ ನೀನು ನಿಜ ಹೇಳಲ್ಲ ಅಲ್ವಾ? ಸರಿ, ಅಪ್ಪ ಅಮ್ಮನಿಗೆ ಈ ವಿಷಯ ಹೇಳ್ತೀನಿ, ಅವ್ರ ಹತ್ರನಾದರೂ ಹೇಳೇ ಹೇಳ್ತೀಯಾ ಎಂದು ಹೋಗುತ್ತಿದ್ದವಳ ಕೈ ಹಿಡಿದುಕೊಂಡ ವಿವಾನ್. ವಿನು ಪ್ಲೀಸ್, ನಾನು ಹೇಳೋದನ್ನು ಕೇಳು, ಅಪ್ಪ ಅಮ್ಮನಿಗೆ ಹೇಳಿ ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ ಎಂದು ಹೇಳುತ್ತಿರುವಾಗಲೇ ಅಲ್ಲಿಗೆ ಬಂದಿದ್ದರು ಪರಿಮಳ ಹಾಗೂ ಚಂದ್ರಶೇಖರ್ ಅವರು. ಏನಾಯಿತು, ಯಾಕೆ ನೀನಿನ್ನೂ ರೆಡಿಯಾಗಿಲ್ಲ ವಿನಿ ಎಂದು ಹುಬ್ಬು ಬೆಸೆದು ಕೇಳುತ್ತಾ ಒಳಗೆ ಬಂದರು ಪರಿಮಳ ಅವರು. ಅವರ ಹಿಂದೆ ಚಂದ್ರಶೇಖರ್ ಅವರು ಸಹ ಬಂದಿದ್ದರು. ಆಗ ವಿವಾನ್ ಹೇಳಬೇಡ ಎಂದು ಕಣ್ಣಲ್ಲೇ ಸನ್ನೆ ಮಾಡಿದ ವಿನುತಾಳಿಗೆ. ಆದರೆ ಅವನ ಮಾತು ಕೇಳದ ವಿನುತಾ, ಅಮ್ಮ, ಅಣ್ಣನಿಗೆ ಇಷ್ಟ ಇಲ್ಲದೆ ಈ ಮದುವೆ ಆಗ್ತಾ ಇದ್ದಾನೆ ಎಂದು ಹೇಳಿಯೇ ಬಿಟ್ಟಳು. ಅದನ್ನು ಕೇಳಿ ಗಾಬರಿಯಿಂದ ಮುಖ ಮುಖ ನೋಡಿಕೊಂಡರು ಪರಿಮಳ ಹಾಗೂ ಚಂದ್ರಶೇಖರ್. ಆಗ ಮಧ್ಯ ಬಂದ ವಿವಾನ್, ಅಮ್ಮ, ಆ ಥರ ಏನೂ ಇಲ್ಲ, ಇವಳು ಸುಮ್ಮನೆ ತಮಾಷೆ ಮಾಡ್ತಾ ಇದ್ದಾಳೆ ಎಂದು ಸಂಭಾಳಿಸಲು ನೋಡುತ್ತಾನೆ. ತಮಾಷೆ ಮಾಡೋಕೆ ಹೊತ್ತು ಗೊತ್ತಿಲ್ವಾ ನಿನಗೆ? ಇಂಥ ವಿಷಯದಲ್ಲೂ ತಮಾಷೆ ಮಾಡೋದಾ ಎಂದು ಕೋಪದಿಂದ ಮಗಳಿಗೆ ಬೈದರು ಪರಿಮಳ. ಇಲ್ಲ ಅಮ್ಮ, ನಾನು ತಮಾಷೆ ಮಾಡ್ತಾ ಇಲ್ಲ, ನಿಜ ಹೇಳ್ತಾ ಇದ್ದೀನಿ. ಅಣ್ಣ ಇಂಚರ ಅವರನ್ನು ಪ್ರೀತಿ ಮಾಡ್ತಾ ಇದ್ದಾನೆ, ಬೇಕಿದ್ರೆ ನೋಡು ಎಂದು ಹೇಳಿ ವಿವಾನ್ ಶರ್ಟನ್ನು ಬಿಚ್ಚಲು ಹೋಗುತ್ತಾಳೆ. ಆಗ ಅವಳನ್ನು ತಡೆದ ವಿವಾನ್, ಏನು ನೋಡ್ತಾರೆ ನಿನ್ನ ತಲೆ, ಸುಮ್ಮನೆ ಹೋಗಿಲ್ಲಿಂದ ಎಂದು ಅವಳಿಂದ ಎರಡು ಹೆಜ್ಜೆ ಹಿಂದೆ ಸರಿದು ನಿಲ್ಲುತ್ತಾನೆ. ಅಣ್ಣ, ಸುಮ್ಮನೆ ತೋರಿಸು, ಯಾಕೆ ಹಠ ಮಾಡ್ತಾ ಇದ್ದೀಯಾ? ಇಷ್ಟ ಇಲ್ಲದೆ ಮದುವೆ ಆಗಿ ಏನು ಸಾಧನೆ ಮಾಡ್ಬೇಕನ್ಕೊಂಡಿದ್ದೀಯಾ? ಇದರಿಂದ ಯಾರೂ ಸಂತೋಷವಾಗಿರಲ್ಲ, ಪ್ಲೀಸ್ ನಿನಗೆ ನೀನೇ ಮೋಸ ಮಾಡ್ಕೋಬೇಡ ಎಂದು ಅವನಿಗೆ ಅರ್ಥ ಮಾಡಿಸಲು ನೋಡುತ್ತಾಳೆ. ಆಗ ಸಿಟ್ಟಾದ ವಿವಾನ್, ನಾನು ಹೇಳಿದ್ನಾ ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ? ನಿನಗೆ ನೀನೇ ಏನೇನೋ ಅಂದ್ಕೊಂಡು ಯಾಕೆ ಅವರಿಗೂ ಟೆನ್ಷನ್ ಕೊಡ್ತಾ ಇದೀಯಾ ಎಂದ. ಆಗ ಚಂದ್ರಶೇಖರ್ ಅವರ ಬಳಿ ತೆರಳಿದ ವಿನುತಾ, ಅಪ್ಪ, ನೀವಾದರೂ ನನ್ನ ಮಾತು ನಂಬಿ, ಅಣ್ಣ ಇಂಚರ ಅವರನ್ನು ಪ್ರೀತಿ ಮಾಡ್ತಾ ಇದ್ದಾನೆ, ಅವನ ಎದೆ ಮೇಲೆ ಇಂಚರ ಅಂತ ಹಚ್ಚೆ ಹಾಕಿಸ್ಕೊಂಡಿದ್ದಾನೆ, ಈಗಷ್ಟೇ ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ. ಅವರನ್ನು ಇಷ್ಟಪಡ್ತಾ ಇಲ್ಲ ಅಂದಮೇಲೆ ಸುಮ್ಮನೆ ಯಾಕೆ ಹಚ್ಚೆ ಹಾಕಿಸ್ಕೊಳ್ತಾನೆ, ನೀವೇ ಹೇಳಿ ಎಂದು ಕೇಳಿದಳು.
ಆಗ ವಿವಾನ್ ಬಳಿ ಬಂದ ಚಂದ್ರಶೇಖರ್, ನಿಜಾನಾ ವಿನು ಹೇಳ್ತಾ ಇರೋದು ನಿಜಾನಾ ಎಂದು ಗಂಭೀರವಾಗಿ ಕೇಳಿದರು. ಆದರೆ ಅದಕ್ಕೆ ಉತ್ತರಿಸದ ವಿವಾನ್ ಏನೊಂದು ಹೇಳದೆ ಸುಮ್ಮನೆ ನಿಲ್ಲುತ್ತಾನೆ. ಆಗ ಅವನ ಕೈಯನ್ನು ತನ್ನ ತಲೆ ಮೇಲೆ ಇಟ್ಟುಕೊಂಡ ಚಂದ್ರಶೇಖರ್, ಹೇಳು ವಿನ್ನಿ, ನೀನು ಇಂಚರ ಪ್ರೀತಿ ಮಾಡ್ತಾ ಇದೀಯಾ ಎಂದು ವಿವಾನ್ ಮುಖವನ್ನೇ ದಿಟ್ಟಿಸುತ್ತಾ ಕೇಳಿದರು. ಆಗ ಬೇರೆ ದಾರಿ ಇಲ್ಲದೆ ಹೌದು ಅನ್ನೋ ಹಾಗೆ ತಲೆಯಾಡಿಸಿ ತಲೆ ತಗ್ಗಿಸಿ ನಿಲ್ಲುತ್ತಾನೆ. ಅವನ ಉತ್ತರದಿಂದ ಚಂದ್ರಶೇಖರ್ ಮತ್ತು ಪರಿಮಳ ಅವರಿಗೆ ಆಘಾತವಾಗಿತ್ತು. ಅವನಿಂದ ಒಂದೊಂದೇ ಹೆಜ್ಜೆ ಹಿಂದೆ ಹೋಗುತ್ತಿದ್ದ ಚಂದ್ರಶೇಖರ್ ಅವರು ಹಾಸಿಗೆ ಅಡ್ಡ ಸಿಕ್ಕಾಗ ಅದರ ಮೇಲೆ ಕುಸಿದು ಕುಳಿತರು. ಗಂಡ ಕಂಗಾಲಾಗಿರುವುದನ್ನು ನೋಡಿದ ಪರಿಮಳ ಅವರ ಬಳಿ ತೆರಳಿ, ರೀ ಸಮಾಧಾನ ಮಾಡಿಕೊಳ್ಳಿ, ನೀವು ಟೆನ್ಷನ್ ಮಾಡ್ಕೋಬೇಡಿ ಎಂದು ಗಂಡನನ್ನು ಸಮಾಧಾನಿಸಿ, ನಾನು ಇಂಚರನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಒಂದು ಮಾತು ನಮ್ಮ ಹತ್ರ ಹೇಳ್ಬೋದಿತ್ತಲ್ಲ ವಿನ್ನಿ, ಯಾಕೆ ಹೇಳಲಿಲ್ಲ? ನಿನಗೂ ಗೊತ್ತಿತ್ತು ನಿನಗಿಷ್ಟ ಆಗಿದ್ದ ಹುಡುಗಿನ ನಾವು ಒಪ್ಕೊಂಡು ಮದುವೆ ಮಾಡ್ತಿದ್ವಿ ಅಂತ. ಆದರೆ ನಮ್ಮಿಂದ ಯಾಕೆ ವಿಷಯ ಮುಚ್ಚಿಟ್ಟೆ? ಮುಂಚೆನೇ ಗೊತ್ತಿದ್ದರೆ ಮದುವೆ ನಿಶ್ಚಯನೇ ಮಾಡ್ತಿರ್ಲಿಲ್ವಲ್ಲ. ಈಗ ಇಲ್ಲಿವರೆಗೂ ಬಂದು ಮದುವೆ ಇಷ್ಟ ಇಲ್ಲ ಅಂದರೆ ಏನು ಮಾಡೋದು? ಈಗ ನಿಮ್ಮ ಅತ್ತೆಗೆ ಏನಂತ ಉತ್ತರ ಕೊಡೋದು? ಬಂದ ಜನಗಳಿಗೆ ಹೇಗೆ ಮುಖ ತೋರಿಸೋದು? ಯಾಕೆ ಹೀಗೆ ಮಾಡಿದೆ ವಿನ್ನಿ, ಯಾಕೆ ಎಂದು ಕಣ್ಣೀರು ಹಾಕುತ್ತಾ ಪರಿಮಳ ಅವರು ಕೇಳುತ್ತಿದ್ದರೆ ಸುಮ್ಮನೆ ತಲೆ ತಗ್ಗಿಸಿಯೇ ನಿಂತಿದ್ದನು ವಿವಾನ್. ಆಗ ಮಾತಾಡಿದ ಚಂದ್ರಶೇಖರ್ ಅವರು, ಇಷ್ಟಕ್ಕೆಲ್ಲ ಕಾರಣ ನಾನು, ಅವನಿಗ್ಯಾಕೆ ಬೈತೀಯ ಎಂದು ಹೇಳಿದ್ದನ್ನು ಕೇಳಿ ಗೊಂದಲದಿಂದ ಗಂಡನ ಮುಖ ನೋಡಿದರು ಪರಿಮಳ. ರೀ, ಏನು ಹೇಳ್ತಾ ಇದ್ದೀರಾ? ಅಂದರೆ ವಿವಾನ್ ಪ್ರೀತಿ ಮಾಡೋ ವಿಷಯ ನಿಮಗೆ ಮುಂಚೆನೇ ಗೊತ್ತಿತ್ತಾ? ಗೊತ್ತಿದ್ದು ಗೊತ್ತಿದ್ದು ಅವನಿಗೆ ಬೇರೆ ಮದುವೆ ಮಾಡೋಕೆ ನೋಡ್ತಿದ್ದೀರಾ ಎಂದು ಗಂಡನನ್ನು ಪ್ರಶ್ನಿಸಿದರು. ಇಲ್ಲ ಪರಿ, ಅವನು ಪ್ರೀತಿ ಮಾಡೋ ವಿಷಯ ಗೊತ್ತಿದ್ದರೆ ಮದುವೆ ಆಗುವಂಥ ಒತ್ತಾಯ ಮಾಡ್ತಾ ಇರಲಿಲ್ಲ, ಹಾಗೆ ನನ್ನ ತಂಗಿಗೂ ಮಾತು ಕೊಡ್ತಾ ಇರಲಿಲ್ಲ ಎಂದರು. ಅದೇನಂತ ಸ್ವಲ್ಪ ಬಿಡಿಸಿ ಹೇಳಿ, ನನಗೇನೂ ಅರ್ಥ ಆಗ್ತಾ ಇಲ್ಲ ಎಂದರು ಪರಿಮಳ ಅವರು. ಆಗ ಸತ್ಯನಾರಾಯಣ ಪೂಜೆಯ ಅಂದರೆ ವಿವಾನ್ ಎಂಗೇಜ್ಮೆಂಟ್ ದಿನದ ಹಿಂದಿನ ರಾತ್ರಿ ತನ್ನ ಹಾಗೂ ತಮ್ಮ ಮಗನ ನಡುವೆ ನಡೆದ ಮಾತುಕತೆಯ ಬಗ್ಗೆ ಹೇಳೋದಕ್ಕೆ ಶುರು ಮಾಡುತ್ತಾರೆ ಚಂದ್ರಶೇಖರ್. ಫ್ಲ್ಯಾಶ್ ಬ್ಯಾಕ್. ಸತ್ಯನಾರಾಯಣ ಪೂಜೆಯ ಹಿಂದಿನ ದಿನ.
ಇಂಚರ ಸಹ ತನ್ನನ್ನು ಪ್ರೀತಿ ಮಾಡ್ತಾ ಇದ್ದಾಳೆ ಎಂದು ಗೊತ್ತಾದ ದಿನದಿಂದ ತುಂಬ ಖುಷಿಯಲ್ಲಿ ಇದ್ದ ವಿವಾನ್. ಹಾಗೆ ತಾನು ಯಾವಾಗ ತನ್ನ ಪ್ರೀತಿನ ಇಂಚರ ಹತ್ತಿರ ಹೇಳಿಕೊಳ್ಳೋದು ಎಂದು ಕಾತುರನಾಗಿದ್ದ. ನಾಳೆ ಪೂಜೆಗೆ ಇಂಚರಾನು ಬರೋದ್ರಿಂದ ಪೂಜೆಯೆಲ್ಲ ಮುಗಿದ ಬಳಿಕ ಅವಳಿಗೆ ಪ್ರಪೋಸ್ ಮಾಡಬೇಕು ಎಂದುಕೊಳ್ಳುತ್ತಿದ್ದ. ಅಷ್ಟರಲ್ಲಿ ಅವನನ್ನು ಹುಡುಕಿಕೊಂಡು ಅಲ್ಲಿಗೆ ಬಂದಿದ್ದರು ಚಂದ್ರಶೇಖರ್. ತನ್ನನ್ನು ಹುಡುಕಿಕೊಂಡು ರೂಮಿನವರೆಗೂ ಬಂದ ಅಪ್ಪನನ್ನು ನೋಡಿ, ಅಪ್ಪ ನೀವ್ಯಾಕೆ ಇಲ್ಲಿವರೆಗೂ ಬರೋಕೆ ಹೋದ್ರಿ, ಕರ್ತಿದ್ದಿದ್ರೆ ನಾನೇ ಬರ್ತಿದ್ದೆ ಎಂದ ಕುಳಿತಲ್ಲಿದ್ದ ಎದ್ದು ನಿಂತು. ಪರವಾಗಿಲ್ಲ ವಿನ್ನಿ, ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಾಗಿತ್ತು, ಅದಕ್ಕೆ ನಾನೇ ಬಂದೆ ಎಂದು ಹೇಳಿ ಕುಳಿತುಕೊಂಡು ಅವನನ್ನು ತಮ್ಮ ಪಕ್ಕ ಕೂರಿಸಿಕೊಂಡರು. ಮುಖ್ಯವಾದ ವಿಷಯನ? ಏನದು ಅಪ್ಪ? ನಿನ್ಗೊಬ್ಳು ಅತ್ತೆ ಇದ್ದಾಳೆ ಅನ್ನೋ ಸತ್ಯ ಗೊತ್ತಾ ವಿನ್ನಿ ಎಂದು ಕೇಳಿದರು. ಏನು ಅತ್ತೆನಾ ಎಂದು ಆಶ್ಚರ್ಯದಿಂದ ಕೇಳಿದ. ಹಾಂ ಹೌದು, ನನಗೊಬ್ಳು ತಂಗಿ ಇದ್ದಾಳೆ, ಅವಳ ಹೆಸರು ಕುಸುಮ. ಅವಳು ನನ್ನಿಂದ ದೂರ ಆಗಿ 25 ವರ್ಷ ಆಗೋಕೆ ಬಂತು ಎಂದು ಹೇಳಿದ್ದನ್ನು ಕೇಳಿ, ಏನು 25 ವರ್ಷನಾ? ಯಾಕೆ ದೂರ ಆದರು ಅಪ್ಪ, ಅಂಥದ್ದು ಏನಾಯಿತು ಕೇಳಿದ ಹುಬ್ಬು ಗಂಟು ಮಾಡಿ. ನಾನು ನನ್ನ ಎಜುಕೇಷನ್ ಮುಗಿಸಿದ ಸಂದರ್ಭದಲ್ಲಿಯೇ ಅಪ್ಪ ಅಮ್ಮ ಆಕ್ಸಿಡೆಂಟಿಂದ ತೀರಿ ಹೋದರು. ಆಗ ನನ್ನ ತಂಗಿಗೆ ಇನ್ನೂ 20 ವರ್ಷ ಅಷ್ಟೆ. ನಮ್ಮ ಅಪ್ಪ ಅಮ್ಮ ತೀರಿ ಹೋದರೂ ಸಹ ಆರ್ಥಿಕವಾಗಿ ನಾವು ಸ್ಥಿತಿವಂತರಾಗಿದ್ದರಿಂದ ದುಡ್ಡಿಗೇನೂ ಕೊರತೆ ಇರಲಿಲ್ಲ. ಹಾಗಾಗಿ ನನ್ನ ತಂಗಿಗೆ ಅವಳು ಎಲ್ಲಿವರೆಗೂ ಓದ್ತೀನಿ ಅಂದ್ಲೋ ಅಲ್ಲಿಯವರೆಗೂ ಓದಿಸಿದೆ. ನನಗೆ ನನ್ನ ತಂಗಿ ಅಂದರೆ ತುಂಬ ಪ್ರೀತಿ. ಅಪ್ಪ ಅಮ್ಮ ತೀರಿ ಹೋಗಿ ಅನಾಥರಾಗಿದ್ದ ಅವಳಿಗೆ ನನಗೆ ಅವಳೇ ಸರ್ವಸ್ವವಾಗಿದ್ದಳು. ಅವಳು ಇಷ್ಟಪಟ್ಟಿದ್ದೆಲ್ಲ ಅವಳು ಕೇಳೋಕ್ಕೂ ಮುಂಚೆಯೇ ತಂದುಕೊಡ್ತಿದ್ದೆ. ಅಪ್ಪ ಅಮ್ಮ ಇಲ್ಲ ಅನ್ನೋ ಕೊರತೆ ಅವಳಿಗೆ ಯಾವತ್ತೂ ಕಾಡಬಾರದು ಎಂದು ತುಂಬ ಪ್ರೀತಿಯಿಂದ ನೋಡ್ಕೊಳ್ತಿದ್ದೆ. ಅಷ್ಟೊತ್ತಿಗಾಗಲೇ ನನಗೆ ಮದುವೆ ವಯಸ್ಸಾಗಿದ್ದರಿಂದ ನನ್ನ ತಂಗಿ ನನಗಾಗಿ ಆರಿಸಿದ ಹುಡುಗಿಯನ್ನು, ಅಂದರೆ ನಿಮ್ಮಮ್ಮನನ್ನು ಮದುವೆ ಆದೆ. ಮದುವೆಯಾದ ಒಂದು ವರ್ಷದಲ್ಲೇ ನೀನು ಹುಟ್ಟಿದೆ. ಅವಳಿಗೆ ನೀನಂದರೆ ತುಂಬ ಇಷ್ಟ. ನಿನ್ನ ನಿನ್ನ ಅಮ್ಮ ನೋಡ್ಕೊಳ್ಳೋದ್ಕಿಂತ ನನ್ನ ತಂಗಿ ನೋಡ್ಕೊಂಡಿದ್ದೇ ಹೆಚ್ಚು. ಹೀಗೆ ನಮ್ಮ ಜೀವನ ಸುಂದರವಾಗಿ ನಡೆಯಬೇಕಾದ್ರೇ ಕುಸುಮ ಒಬ್ಬ ಹುಡುಗನನ್ನು ತಂದು ನನ್ನ ಮುಂದೆ ನಿಲ್ಲಿಸಿ, ಅಣ್ಣ ಇವನು ಸಚಿನ್ ಅಂತ, ನಾನು ಇವನು ಕಾಲೇಜ್ ಟೈಮ್ನಿಂದಲೂ ಒಬ್ಬರನ್ನ ಒಬ್ಬರು ತುಂಬ ಪ್ರೀತಿ ಮಾಡ್ತಾಯಿದ್ದೀವಿ, ಹಾಗೆ ಇವನನ್ನೇ ಮದುವೆ ಆಗ್ತೀನಿ ಎಂದಳು.
ನನಗೆ ನನ್ನ ತಂಗಿ ಭವಿಷ್ಯ ತುಂಬ ಮುಖ್ಯವಾಗಿತ್ತು. ಹಾಗಾಗಿ ಅವನ ಹಿನ್ನೆಲೆಯ ಬಗ್ಗೆ ವಿಚಾರಿಸಿದಾಗ ಅವನೊಬ್ಬ ಬಡವ, ಅಪ್ಪ ಇಲ್ಲ, ಅಮ್ಮ ಮನೆ ಕೆಲಸ ಮಾಡಿ ಇವನನ್ನು ಸಾಕ್ತಿದ್ದಾರೆ, ಇರೋದು ಒಂದು ಪುಟ್ಟ ಸ್ವಂತ ಮನೆ, ಸ್ಕಾಲರ್ಶಿಪ್ನಲ್ಲಿ ಓದಿ ಮುಗಿಸಿದ್ದಾನೆ, ಹಾಗೆ ಒಂದು ವರ್ಷದಿಂದ ಕೆಲಸಕ್ಕಾಗಿ ಹುಡುಕ್ತಾ ಇದ್ದಾನೆ ಎಂದು ಗೊತ್ತಾಯಿತು. ನನ್ನ ಮನೆಯಲ್ಲಿ ಅರಗಿಣಿಯಂತೆ ಸಾಕಿರುವ ತಂಗಿಯನ್ನು ಆಸ್ತಿ ಅಂತಸ್ತು ಬೇಡ, ಕೊನೆ ಪಕ್ಷ ಕೈಯಲ್ಲಿ ಒಂದು ಉದ್ಯೋಗ ಸಹ ಇಲ್ಲದವನಿಗೆ ಯಾವ ನಂಬಿಕೆ ಮೇಲೆ ನನ್ನ ತಂಗಿಯನ್ನು ಕೊಡಲಿ? ಅದನ್ನೇ ಅವಳಿಗೆ ತಿಳಿಸೋ ಪ್ರಯತ್ನ ಮಾಡಿದೆ. ಆದರೆ ಅವನ ಪ್ರೀತಿಯಲ್ಲಿ ಪೂರ್ತಿ ಮುಳುಗಿ ಹೋಗಿದ್ದ ನನ್ನ ತಂಗಿಗೆ ನಾನು ಹೇಳಿದ್ದು ಅವಳ ತಲೆಗೆ ಹೋಗಲೇ ಇಲ್ಲ. ಅವನ ಆಸ್ತಿ ಅಂತಸ್ತು ಯಾವುದೂ ಬೇಡ, ನನಗವನ ಪ್ರೀತಿ ಮಾತ್ರ ಸಾಕು ಎಂದು ಹಠ ಮಾಡುತ್ತಿದ್ದಳು. ಈಗ ನಿನಗೆ ಹಾಗೆ ಅನಿಸ್ಬೋದು, ಆದರೆ ಬದುಕೋಕೆ ಬರೀ ಪ್ರೀತಿ ಮಾತ್ರ ಸಾಕಾಗಲ್ಲ, ಜೊತೆಗೆ ದುಡ್ಡು ಸಹ ತುಂಬ ಮುಖ್ಯ. ಅವನೊಬ್ಬನು ನನ್ನ ಜೊತೆ ಇದ್ದರೆ ಸಾಕು, ಕೂಲಿನಾದರೂ ಮಾಡಿಕೊಂಡು ಜೀವನ ಮಾಡ್ತೀನಿ, ನೀನು ಒಪ್ಪಲಿಲ್ಲ ಅಂದರೂ ನಾನು ಅವನನ್ನೇ ಮದುವೆ ಆಗೋದು ಎಂದು ನನ್ನ ಮಾತು ಕೇಳದೆ ಮನೆ ಬಿಟ್ಟು ಹೋಗಿ ಅವನನ್ನು ಮದುವೆ ಆದಳು. ಮದುವೆ ಆದಮೇಲೆ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಳು ಕುಸುಮ. ಆದರೆ ಸಚಿನ್ಗೆ ಅವನ ಓದಿಗೆ ಸರಿಯಾಗಿ ಕೆಲಸ ಸಿಗದಿದ್ದರಿಂದ ಸಿಕ್ಕ ಸಣ್ಣ ಪುಟ್ಟ ಕೆಲಸವನ್ನೇ ಮಾಡುತ್ತಿದ್ದ. ಒಂದು ಕಡೆ ವಯಸ್ಸಾದ ಅಮ್ಮ, ಮತ್ತೊಂದು ಕಡೆ ಹೆಂಡತಿ, ಮಗು, ಮನೆ ಖರ್ಚು, ಇವೆಲ್ಲವನ್ನು ನಿಭಾಯಿಸೋಕೆ ಅವನಿಗೆ ಬರೋ ಸಂಬಳ ಸಾಕಾಗ್ತಿರ್ಲಿಲ್ಲ. ಹಾಗಾಗಿ ಬಡ್ಡಿ ಸಾಲ ಮಾಡಿ ಮನೆ ನಿಭಾಯಿಸ್ತಿದ್ದ. ದಿನದಿಂದ ದಿನಕ್ಕೆ ಸಾಲ ಜಾಸ್ತಿ ಆದಾಗ, ಸಾಲ ವಾಪಸ್ ಕೊಡದೇ ಇದ್ದಾಗ ಸಾಲ ಕೊಟ್ಟವರು ಮನೆಗೆ ಬಂದು ಎಲ್ಲರ ಮುಂದೆ ಮಾನ ಮರ್ಯಾದೆ ಕಳೆಯೋರು. ಪುಟ್ಟ ಮಗು ಇಟ್ಕೊಂಡು ಕುಸುಮಾಗೂ ಕೆಲಸಕ್ಕೆ ಹೋಗಲು ಸಾಧ್ಯವಿಲ್ಲದೆ ಇರೋದರಿಂದ ಸಹಾಯಕ್ಕೆಂದು ನನ್ನ ಮನೆಯ ಬಾಗಿಲಿಗೆ ಬಂದಿದ್ದಳು. ನನ್ನ ಮಾತು ಧಿಕ್ಕರಿಸಿ ಹೋದವಳ ಮೇಲೆ ನನಗೆ ಇನ್ನೂ ಕೋಪ ಕಮ್ಮಿಯಾಗಿರಲಿಲ್ಲ. ಅವಳು ತನ್ನ ಕಷ್ಟವನ್ನೆಲ್ಲ ಹೇಳಿಕೊಂಡು ಸ್ವಲ್ಪ ದುಡ್ಡಿನ ಸಹಾಯ ಮಾಡುವಂತೆ ಕೇಳಿಕೊಂಡಳು. ಆದರೆ ಸುಂದರ ಭವಿಷ್ಯವನ್ನು ತನ್ನ ಕೈಯಾರೆ ತಾನೇ ಹಾಳು ಮಾಡಿಕೊಂಡ್ಳು. ಈಗ ಹೀಗೆ ದುಡ್ಡಿಗಾಗಿ ಬಾಗಿಲಲ್ಲಿ ನಿಂತಿದ್ದವಳ ಮೇಲೆ ಸ್ವಲ್ಪ ಕೂಡ ಕೋಪ ಕಮ್ಮಿಯಾಗಿರಲಿಲ್ಲ. ಹಾಗಾಗಿ ನನ್ನ ಮಾತು ಧಿಕ್ಕರಿಸಿ ಹೋದ ನಿನಗೆ ಒಂದು ರೂಪಾಯಿನೂ ನಾನು ಕೊಡಲ್ಲ, ಹೋಗ್ತಾ ಇರು ಇಲ್ಲಿಂದ. ಪ್ರೀತಿ ಒಂದಿದ್ರೆ ಸಾಕು, ಆಸ್ತಿ ಅಂತಸ್ತು ಯಾವುದು ಬೇಡ ಅಂದ್ಯಲ್ಲ, ಅದೇ ಪ್ರೀತಿಯಿಂದ ಸಾಲ ಕೊಟ್ಟಿರುವವರ ಸಾಲವನ್ನು ತೀರಿಸು ಎಂದು ಅವಳ ಮುಖದ ಮುಂದೆ ಬಾಗಿಲು ಹಾಕಿದ್ದೆ. ಆಗಿದ್ದೆಲ್ಲ ಆಗೋಯ್ತು, ಈಗ ಅದನ್ನ ಬದಲಾಯಿಸೋಕ್ಕಾಗಲ್ಲ ಎನ್ಕೊಂಡು ಕೋಪದ ಕೈಗೆ ಬುದ್ಧಿ ಕೊಡದೆ ಅವಳಿಗೆ ಸಹಾಯ ಮಾಡಿದ್ರೆ ಸಾಕಾಗ್ತಿತ್ತು. ಆಗ ನನ್ನ ತಂಗಿ ಸಂಸಾರ ಆದರೂ ಚೆನ್ನಾಗಿರ್ತಿತ್ತು, ಹಾಗೆ ಒಂದು ಜೀವ ಸಹ ಉಳಿತಿತ್ತು. ಮಾಡಿರೋ ಸಾಲನ ತೀರ್ಸೋಕ್ಕಾಗದೆ ಹೆಂಡತಿ ಮಗುವನ್ನು ಒಂಟಿ ಮಾಡಿ ಸುಸೈಡ್ ಮಾಡಿಕೊಂಡು ಸತ್ತೋದ ಸಚಿನ್.
ಆಗ ಇರೋ ಒಂದು ಸ್ವಂತ ಮನೆಯನ್ನು ಮಾರಿ ಕೊಡಬೇಕಾಗಿದ್ದ ಸಾಲವನ್ನು ತೀರಿಸಿದ್ಲು ಕುಸುಮ. ನಂತರ ಒಂದು ಪುಟ್ಟ ಬಾಡಿಗೆ ಮನೆ ಮಾಡಿ ತನ್ನ ಅತ್ತೆಗೆ ತನ್ನ ಮಗುವನ್ನು ಒಪ್ಪಿಸಿ ಕೆಲಸಕ್ಕೆ ಹೋಗಿ ಮನೆಯನ್ನು ನೋಡ್ಕೊಳ್ಳೋಕೆ ಶುರು ಮಾಡಿದಳು. ಸಚಿನ್ ಸಾವಿನ ಸುದ್ದಿ ಕೇಳಿ ನಿಜಕ್ಕೂ ನನಗೆ ಆಘಾತವಾಗಿತ್ತು. ಅವನನ್ನು ಕಂಡರೆ ನನಗೆ ಇಷ್ಟ ಇರಲಿಲ್ಲ ವಿನಃ ಅವನ ಸಾವನ್ನು ಯಾವತ್ತೂ ಬಯಸಿರಲಿಲ್ಲ ನಾನು. ನನಗಾಗಿ ಅಣ್ಣ ಇದ್ದಾನೆ, ಸಹಾಯ ಮಾಡೇ ಮಾಡ್ತಾನೆ ಎಂಬ ನಂಬಿಕೆಯಲ್ಲಿ ಬಂದ ನನ್ನ ತಂಗಿಗೆ ನಾನೇ ಅವಮಾನ ಮಾಡಿ ಕಳುಹಿಸಿ ಪರೋಕ್ಷವಾಗಿ ಸಚಿನ್ ಸಾವಿಗೆ ನಾನೇ ಕಾರಣವಾದೆ. ಅವಳ ಬಳಿ ಕ್ಷಮೆ ಕೇಳಿ ಅವಳು ಮತ್ತು ಅವಳ ಮಗಳನ್ನು ನಾನೇ ಸಾಕಬೇಕು ಎನ್ಕೊಂಡು ಅವಳಿದ್ದಲ್ಲಿಗೆ ಹುಡ್ಕೊಂಡೋದೆ. ಆದರೆ ಸಚಿನ್ ಸಾಯೋಕ್ಕೂ ನಾನೇ ಕಾರಣ, ಸ್ವಲ್ಪ ದುಡ್ಡಿನ ಸಹಾಯ ಮಾಡಿದಿದ್ರೆ ಇಂದು ನನ್ನ ಗಂಡ ಬದುಕಿರುತ್ತಿದ್ದ ಎಂದು ನನ್ನ ಮೇಲೆ ಕೋಪ ಮಾಡಿಕೊಂಡಿದ್ಲು. ಹಾಗಾಗಿ ನಾನು ಎಷ್ಟೇ ಕೇಳಿಕೊಂಡ್ರೂ ನನ್ನ ಜೊತೆ ಬರೋಕೆ ಒಪ್ಪಲಿಲ್ಲ. ಹಾಗೆ ನನ್ನ ಯಾವ ಸಹಾಯನೂ ಬೇಡ, ನನಗೆ ತವರು ಮನೆಯೇ ಇಲ್ಲ ಎಂದು ಹೇಳಿ ನನ್ನ ಮುಖದ ಮುಂದೆ ಬಾಗಿಲಾಕಿದಳು. ಅಂದು ನಾನು ಮಾಡಿದ ಒಂದು ತಪ್ಪಿಗೆ ಇನ್ನೂ ಅವಳಿಂದ ಕ್ಷಮೆ ಸಿಕ್ಕಿಲ್ಲ. ಅವಳ ಅತ್ತೆ ಸಹ ತೀರಿ ಹೋದ್ಮೇಲೆ ಒಬ್ಬಳೇ ತನ್ನ ಮಗಳನ್ನು ಸಾಕಿದಳು. ತನ್ನ ಮಗಳಿಗೋಸ್ಕರ ಹಗಲು ರಾತ್ರಿ ಎನ್ನದೇ ಕಷ್ಟಪಟ್ಟು ದುಡಿದು ಸಾಕಿ ದೊಡ್ಡವಳನ್ನಾಗಿ ಮಾಡಿದಳು. ಅವಳಿಗೊಂದು ಉತ್ತಮ ಭವಿಷ್ಯ ಕಲ್ಪಿಸಿಕೊಡಬೇಕು ಎಂದು ಚೆನ್ನಾಗಿ ಓದಿಸಿದಳು. ನನ್ನ ತಂಗಿ ಒಬ್ಬಳೇ ಅಷ್ಟೆಲ್ಲ ಕಷ್ಟಪಡೋದನ್ನು ನನ್ನಿಂದ ನೋಡಲಾಗ್ತಿರ್ಲಿಲ್ಲ. ಪ್ರತಿ ಬಾರಿ ಅವಳೆಷ್ಟೇ ಅವಮಾನ ಮಾಡಿದರೂ ಸಹಿಸಿಕೊಂಡು ಮನೆಗೆ ಬಾ ಎಂದು ಕರೆಯುತ್ತಿದ್ದೆ. ಆದರೆ ನನ್ನ ಮೇಲೆ ಎಳ್ಳಷ್ಟು ಕೋಪ ಕಮ್ಮಿಯಾಗಿರಲಿಲ್ಲ ಕುಸುಮಾಗೆ. ಹಾಗಾಗಿ ತವರಿನಿಂದ ಕೊಡಲು ಹೋದ ಬಾಗಿನ ಸಹ ಮುಟ್ಟುತ್ತಿರಲಿಲ್ಲ. ಕೊನೆಗೆ ಅವಳ ಮನವೊಲಿಸಲು ಸೋತು ವಾಪಸ್ ಬರುತ್ತಿದ್ದೆ. ದಿನ ಕಳೆದ ಹಾಗೆ ಗಂಡು ದಿಕ್ಕಿಲ್ಲದ ಮನೆ ಎಂದು ಜನಗಳು ಅಡ್ವಾಂಟೇಜ್ ತಗೊಳ್ಳೋಕೆ ಬರೋದನ್ನು ನೋಡಿ ನನ್ನ ತಂಗಿ ಹೆದರಿದಳು. ಹಾಗಾಗಿ ಮಗಳನ್ನು ಒಂದು ಒಳ್ಳೆ ಮನೆ ಸೇರಿಸಬೇಕು ಎಂದು ಪರದಾಡುತ್ತಿದ್ದಳು. ಆಗಲೇ ನನಗೂ ವಿಷಯ ಗೊತ್ತಾಗಿ ಮತ್ತೆ ಅವಳನ್ನು ಭೇಟಿ ಮಾಡೋಕೆ ಹೋದೆ. ಮಗಳ ಮದುವೆಯ ಜವಾಬ್ದಾರಿನ ನನಗೆ ಬಿಡು, ನಾನು ಒಳ್ಳೆ ಹುಡುಗನನ್ನು ಹುಡುಕಿ ಮದುವೆ ಮಾಡ್ತೀನಿ ಎಂದೆ. ಆದರೆ ಅದಕ್ಕೂ ಅವಳು ಒಪ್ಪಲಿಲ್ಲ, ನನ್ನ ಕ್ಷಮಿಸಲೂ ಇಲ್ಲ. ಕೊನೆಗೆ ನಿನ್ನ ಮಗಳನ್ನೇ ನನ್ನ ಮನೆ ಸೊಸೆ ಮಾಡ್ಕೋತೀನಿ, ನನ್ನ ಮಗನಿಗೆ ನಿನ್ನ ಮಗಳನ್ನು ಮದುವೆ ಮಾಡಿಕೊಡು, ನಾನು ಮಾಡಿದ ತಪ್ಪಿಗೆ ಇದೊಂದು ಪ್ರಾಯಶ್ಚಿತ್ತ ಎನ್ಕೋತೀನಿ ಎಂದು ಅವಳನ್ನು ಕೇಳಿಕೊಂಡೆ. ಆಗ ಸ್ವಲ್ಪ ಯೋಚಿಸತೊಡಗಿದಳು ಕುಸುಮ. ಇಷ್ಟು ವರ್ಷ ಮಗಳಿಗಾಗೆ ಜೀವನವನ್ನು ಸವೆಸಿದ್ದರಿಂದ ಅವಳು ಒಳ್ಳೆ ಮನೆ ಸೇರ್ತಾಳೆ ಎಂದು ತನ್ನ 25 ವರ್ಷದ ಕೋಪ ಮರೆತು ಕೊನೆಗೂ ನನ್ನ ಮಾತಿಗೆ ಒಪ್ಕೊಂಡ್ಳು. ಆಗ ನಿನ್ನನ್ನು ಒಬ್ಬಳನ್ನೇ ಬಿಡಲು ನನಗೆ ಇಷ್ಟ ಇಲ್ಲ, ಅವಳ ಜೊತೆ ನೀನು ನನ್ನ ಮನೆಗೆ ಬರಬೇಕು ಎಂದು ಹೇಳಿದಾಗ ಅದಕ್ಕೆ ಒಪ್ಪಿಕೊಂಡಳು.
ನಂತರ ನಿನ್ನ ಮಗಳೇ ನನ್ನ ಸೊಸೆಯಾಗ್ತಾಳೆ ಎಂದು ಮಾತು ಕೊಟ್ಟು ಬಂದಿದ್ದೀನಿ ವಿನ್ನಿ ಎಂದು ಹೇಳಿದ ಅಪ್ಪನ ಮಾತಿಗೆ ಕಲ್ಲಿನಂತೆ ನಿಂತುಬಿಟ್ಟ ವಿವಾನ್.